ಅಂತ ಬಂದಿದ್ದೀನಿ. ಇವತ್ತು ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಮತ್ತು ಈ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವ್ರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಸಿ ಎಂ ಅವರಿಗೆ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ಘಟನೆ ನೆನಪು ಮಾಡಿಕೊಡ್ತೀನಿ. ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಕೂಡ ಎಮ್ ಎಲ್ ಎ ಆಗಿದ್ದೆ. ಅವತ್ತಿನ ಸಂದರ್ಭದಲ್ಲಿ ಅವರೇ ಮುಖ್ಯಮಂತ್ರಿ ಆಗಿದ್ದರು. ಆ ಮುಖ್ಯಮಂತ್ರಿ ಆದಂಥ ಟೈಮಲ್ಲಿ ಆರು ತಿಂಗಳ ಕಾಲ ಆರು ತಿಂಗಳ ಕಾಲ ಉಪಮುಖ್ಯಮಂತ್ರಿ ಅಂತ ಡಿ ಸಿ ಎಂ ಅವರು ಇವತ್ತೇನು ನಾವು ಕರಿತೀವಿ ಡಿ ಕೆ ಶಿವಕುಮಾರನ್ನ ಆರು ತಿಂಗಳ ಕಾಲ ಕ್ಯಾಬಿನೆಟ್ ಅಲ್ಲಿ ಕೂಡ ಕರ್ಕೊಂಡಿದ್ದಿಲ್ಲ.
ಬ್ರದರ್ ಹಿಂದಕ್ಕೆ ಸರಿ.
ಹಂಗಾಗಿ ಅವ್ರಿಗೆ ತಾಳಮೇಳ ಸರಿ ಇಲ್ಲ, ಅವರಿಬ್ಬರಲ್ಲಿ ಕಚ್ಚಾಟಿದೆ. ಬಹುಶಃ ಈ ನಾಡಿನಲ್ಲಿದ್ದಂಥ ಅಭಿವೃದ್ಧಿ ವಿಚಾರದಲ್ಲಿ ಕುಂಠಿತ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಯಾರು ಕೂಡ ನಿರೀಕ್ಷೆಯನ್ನು ನಾವು ಅಭಿವೃದ್ಧಿ ಆಗ್ತದಂತ ನಿರೀಕ್ಷೆ ಇಟ್ಕೊಳೋದು ಬೇಡ. ಒಂದು ಕಡೆ ಇವತ್ತು ನಿನ್ನೆ ಮೊನ್ನೆ ಎಲ್ಲರೂ ಕೂಡ ಶಾಸಕರಿಗೆಲ್ಲರೂ ಕೂಡ ಆಡಳಿತ ಪಕ್ಷದ ಶಾಸಕರಿಗೆಲ್ಲರೂ ಕೂಡ ಐವತ್ತೈವತ್ತು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಾರ. ಏನೋ ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಿಗೊಬ್ಬರಿಗೆ ಮುಖ್ಯಮಂತ್ರಿನೇ ಇವ್ರೇನ? ಈ ರಾಜ್ಯದಲ್ಲಿದ್ದಂಥ ಎಲ್ಲರಿಗೂ ಕೂಡ ಮುಖ್ಯಮಂತ್ರಿ ಅಲ್ಲನ? ಅವ್ರಿಗೆ ಬೇಕಾದ್ರೆ ಐವತ್ತು ಕೋಟಿ ರೂಪಾಯಿ ಏನು ಕಾಂಗ್ರೆಸ್ಸಿನ ಶಾಸಕರಿಗೆ ಕೊಡ್ತಾರೆ, ಬಿ ಜೆ ಪಿಗೆ ಐವತ್ತು ಕೋಟಿ ಕೊಡಲ್ಲ ಶಾಸಕರಿಗೆ, ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಶಾಸಕರಿಗೆ ಕೊಡಲ್ಲ. ನರೇಂದ್ರ ಮೋದಿಜಿಯವ್ರ ಬಗ್ಗೆ ಮಾತಾಡ್ತಿರಲ್ಲ ನೀವು. ಮೊನ್ನೆ ನಡೆದಂಥ ಪೆಹಲ್ಗಾಮ್ ದಾಳಿಯಲ್ಲಿ, ಆ ದಾಳಿ ನಡೆದಂಥ ಟೈಮಲ್ಲಿ ಇಡೀ ವಿಶ್ವದಲ್ಲಿ ಇವತ್ತು ಏನು ವಿಶ್ವದಲ್ಲಿ ಇವತ್ತು ಎಲ್ಲರಿಗೂ ಕೂಡ ವಿಶ್ವದಲ್ಲಿ ಈ ಭಾರತದಲ್ಲಿ ಏನಾಗಿದೆ ಅಂತ ವಿಚಾರ ತಿಳಿಸ್ಬೇಕನ್ನಂಥ ಟೈಮಲ್ಲಿ ಎಲ್ಲರೂ ಕೂಡ ಒಗ್ಗೂಡಿಸ್ಕೊಂತಾರ. ದೇಶದ ಪ್ರಧಾನ ಎಷ್ಟು ದೊಡ್ಡ ಮನುಷ್ಯ ನೋಡಿ, ಕಾಂಗ್ರೆಸ್ ಅವ್ರನ್ನ ಒಂದು ಮಾಡ್ಕೊಂತಾರ ಮತ್ತು ಅದೇ ಬಿಜೆಪಿ ಅವ್ರನ್ನ ಒಂದು ಮಾಡ್ಕೊಂತಾರ, ಬೇರೆ ಪಕ್ಷದವ್ರು ಒಂದೇ ಒಂದು ಒಂದು ಮಾಡಿ ಡೆಲಿಗೇಷನ್ ಕಳ್ಸಿಕೊಡೋಂಥ ಕೆಲಸ ದೊಡ್ಡ ಮನುಷ್ಯ ಪ್ರಧಾನಮಂತ್ರಿಗಳು ಮಾಡ್ತಾರೆ.
ಸರ್, ಈಗ ಇಬ್ಬರು ರಾಮುಲು ಸರ್ ಈಗ.